Mahaakumbha Mela 2025 ಜನವರಿ 13ರಿಂದ ಫೆಬ್ರವರಿ 26, 2025ರವರೆಗೆ ನಡೆಯಿತು. ಈ ಮಹತ್ವದ ಹಿಂದೂ ಹಬ್ಬವು ಜನವರಿ 13ರಂದು ಪೌಷ ಪೂರ್ಣಿಮಾ ಸ್ನಾನದಿಂದ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ 26ರಂದು ಮಹಾಶಿವರಾತ್ರಿಯೊಂದಿಗೆ ಮುಕ್ತಾಯಗೊಂಡಿತು. 12 ವರ್ಷಗಳಿಗೊಮ್ಮೆ ನಡೆಯುವ ಈ ಕುಂಭಮೇಳವು ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವ ಧಾರ್ಮಿಕ ಆಚರಣೆಯಾಗಿದೆ. ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭಮೇಳವು ನಡೆಯಿತು. ಮಹಾಕುಂಭಮೇಳವು ನಾಗಾ ಸಾಧುಗಳಿಗೆ ತುಂಬಾ ವಿಶೇಷ. ಈ ನಾಗಾ ಸಾಧುಗಳನ್ನು ಎಲ್ಲೆಂದರಲ್ಲಿ ನೋಡುವುದು ತುಂಬಾ ಕಷ್ಟ. ಅವರನ್ನು ನಾವು ಈ ಕೇವಲ ಕುಂಭಮೇಳಗಳಲ್ಲಿ ಮಾತ್ರ ನೋಡಬಹುದಾಗಿದೆ. ಮಹಾಕುಂಭಮೇಳವು ನಮ್ಮ ಸಮುದ್ರ ಮಂಥನ ಕಥೆಯೊಂದಿಗೆ ಸಂಬಂಧವನ್ನು ಹೊಂದಿದೆ ಅಂತ ಹೇಳ್ಬೋದು. ಮಹಾಕುಂಭಮೇಳವು ಸಮುದ್ರ ಮಂಥನದೊಂದಿಗೆ ಯಾವ ರೀತಿ ಸಂಬಂಧವನ್ನು ಹೊಂದಿದೆ ಎಂಬುದನ್ನು ಇಲ್ಲಿ ತಿಳಿಯೋಣ. ಅಮೃತವನ್ನು ಸೇವಿಸುವುದಕ್ಕಾಗಿ ದೇವಾನುದೇವತೆಗಳು ಮತ್ತು ರಾಕ್ಷಸರ ನಡುವೆ ನಡೆದ ಯುದ್ಧವನ್ನೇ ಸಮುದ್ರ ಮಂಥನ ಎಂದು ಹೇಳಲಾಗುತ್ತದೆ. ಇಂದ್ರನಿಗೆ ದುರ್ವಾಸರ ಶಾಪ. ತಾನು ನೀಡಿದ ಗೌರವಕ್ಕೆ ಇಂದ್ರನು ಅಗೌರವ ತೋರಿದುದನ್ನು ಕಂಡು ದುರ್ವಾಸ ಮುನಿಗಳು ಇಂದ್ರನ ಮೇಲೆ ಕೋಪೋದ್ರಿಕ್ತರಾದರು. ಕೋಪದಲ್ಲಿ ದುರ್ವಾಸ ಮುನಿಗಳು ಇಂದ್ರನನ್ನು ಕುರಿತು, ನೀನು ಸುಖ ಸಂಪತ್ತಿನಿಂದ ಸಾಕಷ್ಟು ದುರಹಂಕಾರವನ್ನು ಹೊಂದಿದ್ದೀಯ. ಈ ಅಹಂಕಾರಕ್ಕೆ ತಕ್ಕ ಪೆಟ್ಟನ್ನು ನಾನು ನೀಡುತ್ತೇನೆ. ಇಂದಿನಿಂದ ಲಕ್ಷ್ಮೀದೇವಿಯು ನಿನ್ನನ್ನು ಬಿಟ್ಟು ಹೋಗಬೇಕು ಎಂದು ಶಾಪವನ್ನು ನೀಡಿದರು. ನಿನ್ನ ದುರಹಂಕಾರದಿಂದಾಗಿ ನೀನು ಪಡೆದುಕೊಂಡ ಯಶಸ್ಸು, ಸಂಪತ್ತು, ಧಾನ್ಯ ಮತ್ತು ಸಮೃದ್ಧಿ ಎಲ್ಲವೂ ನಿನ್ನಿಂದ ದೂರಾಗುವುದು ಎನ್ನುವ ಶಾಪವನ್ನು ದುರ್ವಾಸ ಮುನಿಗಳು ನೀಡುತ್ತಾರೆ. ಇಂದ್ರದೇವನಿಗೆ ದುರ್ವಾಸ ಮುನಿಗಳು ನೀಡಿದ ಶಾಪದಿಂದಾಗಿ ಲಕ್ಷ್ಮೀದೇವಿಯು ಸ್ವರ್ಗವನ್ನು ತೊರೆದು ಸಾಗರವನ್ನು ಸೇರಿಕೊಂಡಳು. ಲಕ್ಷ್ಮೀದೇವಿ ಸ್ವರ್ಗವನ್ನು ಬಿಟ್ಟು ಹೋದ ನಂತರ ಸ್ವರ್ಗದಲ್ಲಿ ಅವ್ಯವಸ್ಥೆ ಉಂಟಾಯಿತು. ಇಂದ್ರದೇವ ಮತ್ತು ಎಲ್ಲ ದೇವಾನುದೇವತೆಗಳು ದಾರಿದ್ರ್ಯವನ್ನು ಅನುಭವಿಸಲು ಪ್ರಾರಂಭಿಸಿದರು. ಅವರಲ್ಲಿದ್ದ ಶಕ್ತಿಯೆಲ್ಲ ಕಳೆದು ಹೋಗತೊಡಗಿತು. ರಾಕ್ಷಸರು ಈ ಅವಕಾಶವನ್ನು ತಮ್ಮ ಉಪಯೋಗಕ್ಕೆ ಹೇಗೆ ಬೇಕೋ ಹಾಗೆ ಬದಲಾಯಿಸಿಕೊಳ್ಳತೊಡಗಿದರು.
ರಾಕ್ಷಸರೆಲ್ಲರೂ ಒಟ್ಟಾಗಿ ಸ್ವರ್ಗದ ಮೇಲೆ ದಾಳಿ ಮಾಡಲು ಮುಂದಾಗುತ್ತಾರೆ. ಸ್ವರ್ಗದ ದೇವರು, ದೇವತೆಗಳು ಮತ್ತು ಇಂದ್ರರು ತಾವು ಮಾಡಿದ ತಪ್ಪನ್ನು ಅರಿತುಕೊಂಡು ವಿಷ್ಣುದೇವನ ಬಳಿ ಸಹಾಯಕ್ಕೆ ತೆರಳುತ್ತಾರೆ. ಆಗ ವಿಷ್ಣುದೇವನು ದೇವರುಗಳ ಕಷ್ಟವನ್ನು ನೋಡಲಾರದೆ ಇದಕ್ಕೆ ಪರಿಹಾರವನ್ನು ಸೂಚಿಸುತ್ತಾರೆ. ಈ ಸಮಸ್ಯೆಗಳಿಂದ ಹೊರಬರಲು ಅವರು ದೇವರುಗಳ ಬಳಿ ಸಮುದ್ರ ಮಂಥನ ಮಾಡಲು ಹೇಳುತ್ತಾರೆ. ಆವಾಗ ಸರ್ಪಗಳ ರಾಜ ವಾಸುಕಿಯನ್ನು ಹಗ್ಗವಾಗಿ ಮಾಡಿಕೊಳ್ಳುತ್ತಾರೆ ಮತ್ತು ಕಡ್ಗೋಲನ್ನಾಗಿ ಬಳಸಿಕೊಳ್ಳುತ್ತಾರೆ.
ಮಂದರಾಚಲ ಪರ್ವತವನ್ನು.
ದೇವತೆಗಳು ವಾಸುಕಿಯ ಬಾಲವನ್ನು ಹಾಗೂ ಅಸುರರು ವಾಸುಕಿಯ ತಲೆಯನ್ನು ಹಿಡಿದು ಕಡಿಯಲು ಆರಂಭಿಸುತ್ತಾರೆ. ಈ ಸಮಯದಲ್ಲಿ ಅಮೃತ ತುಂಬಿದ ಕಲಶವು ಸಾಗರದಿಂದ ಹೊರಬರುತ್ತದೆ. ಈ ಸಮಯದಲ್ಲಿ ಒಂದೆರಡು ಅಮೃತದ ಹನಿಗಳು ಭೂಮಿಯ ಮೇಲಿನ ನಾಲ್ಕು ಸ್ಥಳಗಳಲ್ಲಿ ಬಿದ್ದವು. ಈ ನಾಲ್ಕು ಸ್ಥಳಗಳನ್ನೇ ಇಂದು ಕುಂಭಮೇಳ ನಡೆಯುವ ಸ್ಥಳ ಎಂದು ಕರೆಯಲಾಗುತ್ತದೆ. ಅಮೃತ ಬಿದ್ದಿರುವ ಈ ನಾಲ್ಕು ಸ್ಥಳಗಳಲ್ಲಿ ಇಂದಿಗೂ ಸಹ ಕುಂಭಮೇಳವನ್ನು ಆಯೋಜಿಸಲಾಗುತ್ತದೆ. ಕುಂಭಮೇಳ ನಡೆಯುವ ನಾಲ್ಕು ಸ್ಥಳಗಳು: ಉತ್ತರಾಖಂಡದ ಹರಿದ್ವಾರದಲ್ಲಿ ಗಂಗಾ ನದಿಯ ದಡದಲ್ಲಿ. ಎರಡನೆಯದಾಗಿ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಶಿಪ್ರಾ ನದಿಯ ದಡದಲ್ಲಿ. ಮೂರನೆಯದಾಗಿ ಮಹಾರಾಷ್ಟ್ರದ ನಾಸಿಕದಲ್ಲಿ ಗೋದಾವರಿ ನದಿಯ ದಡದಲ್ಲಿ. ನಾಲ್ಕನೆಯದಾಗಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಪೌರಾಣಿಕ ಅದೃಶ್ಯ ಸರಸ್ವತಿಯ ಸಂಗಮದಲ್ಲಿ ಕುಂಭಮೇಳ ಯಾಗವನ್ನು ಆಯೋಜಿಸಲಾಗುತ್ತದೆ. ಇದಾಗಿತ್ತು ಸ್ನೇಹಿತರೆ, ಕುಂಭಮೇಳ ಮತ್ತು ಸಮುದ್ರ ಮಂಥನಕ್ಕೆ ಇರುವ ಪೌರಾಣಿಕ ಹಿನ್ನೆಲೆ. ಈ ವರ್ಷ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕುಂಭಮೇಳದಲ್ಲಿ ಭಾಗಿಯಾಗಿದ್ದರು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.